ಈಗಾಗಲೇ ಹಾಲಿನ ಬೆಲೆ ಜಾಸ್ತಿ ಮಾಡಿದ್ರು, ಆಲ್ಕೋಹಾಲ್ ಬೆಲೆ ಕ್ವಾರ್ಟರ್ಗೆ 50 ರೂಪಾಯಿ ಜಾಸ್ತಿ ಮಾಡಿದ್ರು, ಸ್ಟ್ಯಾಂಪ್ ಡ್ಯೂಟಿ ಜಾಸ್ತಿ ಮಾಡಿದ್ರು, ಗೈಡೆನ್ಸ್ ವ್ಯಾಲ್ಯೂ ಯಾರು ಮನೆಗಳನ್ನು ಸಣ್ಣ ಸಣ್ಣ ಮನೆ ಕೊಂಡ್ಕೊಬೇಕಾದ್ರೂ ಗೈಡೆನ್ಸ್ ವ್ಯಾಲ್ಯೂ ಜಾಸ್ತಿ ಮಾಡಿದ್ರು, ಮನೆ ತೆರಿಗೆಯನ್ನು ಜಾಸ್ತಿ ಮಾಡಿದ್ರು, ಎಲೆಕ್ಟ್ರಿಕ್ ಚಾರ್ಜಸನ್ನು ಜಾಸ್ತಿ ಮಾಡಿದ್ರು. ಈಗ ಕೊನೆಯದಾಗಿ ದೊಡ್ಡ ಮೊತ್ತ ಸುಮಾರು 3,000ರಿಂದ 4,000 ಕೋಟಿ ವರ್ಷಕ್ಕೆ ಟ್ಯಾಕ್ಸನ್ನು ಕಲೆಕ್ಟ್ ಮಾಡುವಂಥ ಒಂದು ದೃಷ್ಟಿಯಿಂದ ಇವತ್ತು ಕರ್ನಾಟಕ ಸರ್ಕಾರ ಪೆಟ್ರೋಲ್ ಬೆಲೆಯನ್ನು 3 ರೂಪಾಯಿ, ಡೀಸೆಲ್ ಬೆಲೆಯನ್ನು 3.5 ರೂಪಾಯಿ ಏರಿಕೆ ಮಾಡೋ ಮುಖಾಂತರ ಒಂದು ರೀತಿ ರಾಜ್ಯ ಸರ್ಕಾರ ದರೋಡೆ ಮಾಡೋಕ್ಕೆ ಹೊರಟಿದೆ. ದರೋಡೆ ಮಾಡೋಕ್ಕೆ ರಾಜ್ಯ ಸರ್ಕಾರ ಹೊರಟಿದೆ. ಈಗಾಗಲೇ ಸಿದ್ದರಾಮಯ್ಯನವರು ಹಿಂದೆ ನಮ್ಮ ಸರ್ಕಾರ ಇದ್ದಾಗ 1 ರೂಪಾಯಿ ಬೆಲೆ ಏರಿಕೆ ಆದಾಗ, 1 ರೂಪಾಯಿ ಬೆಲೆ ಏರಿಕೆ ಆದಾಗ ಅವರು ಶವಯಾತ್ರೆ ಮಾಡಿದ್ರು. ಮೋಟ್ರ್ ಬೈಕನ್ನು ಅವರು DK Shivakumar ಇಬ್ಬರು ಶವಯಾತ್ರೆ ಮಾಡಿದ್ರು. ಅವ್ರು ಹೇಳಿದ್ರು ಆ ಸಂದರ್ಭದಲ್ಲಿ ಬಿಜೆಪಿಯವರು ಪೆಟ್ರೋಲ್ ಮತ್ತು ಡೀಸೆಲ್ ಬೆಲೆ ಏರಿಕೆ ಮಾಡಿದ್ದಾರೆ, ದಿನನಿತ್ಯದ ವಸ್ತುಗಳು ಕಬ್ಬಿಣ, ಸ್ಟೀಲು, ತರಕಾರಿ, ರೇಷನ್ನು, ಹೋಟ್ಲ್ ಬೆಲೆ ಎಲ್ಲ ಜಾಸ್ತಿ ಆಗೋತತ್ರಿ, ತಿನ್ನಕ್ಕೂ ಪರದಾಡುವಂಥ ಪರಿಸ್ಥಿತಿಯಲ್ಲಿ ಬಿಜೆಪಿಯವರಿಗೆ ಮಾನ ಮರ್ಯಾದೆ ಇದೆಯಾ ಅಂತ ಕೇಳಿದ್ರು. ಸಿದ್ದರಾಮಯ್ಯನವರೇ, ನಿಮಗೆ ಮಾನ ಮರ್ಯಾದೆ ಇದೆಯಾ? ಯೋಗ್ಯತೆ ಇದೆಯಾ ನಿಮಗೆ? ನೀವೇ ಹೇಳಿದಿರಲ್ಲ ಪೆಟ್ರೋಲ್ ಡೀಸೆಲ್ ಏರಿಕೆಯಿಂದ ಜನಗಳಿಗೆ ಏನೇನು ಅನ್ಯಾಯ ಆಗುತ್ತೆ ಅಂತ ನೀವೇ ಹೇಳಿದ್ದೀರಾ, ಬಿಜೆಪಿ ಕೇಳಿದ್ದೀರಾ, ನಿಮಗೆ ಮಾನ ಮರ್ಯಾದೆ ಇದೆಯಾ ಅಂತ. ನಿಮಗೆ ಮಾನ ಮರ್ಯಾದೆ ಇದೆಯಾ ಸಿದ್ದರಾಮಯ್ಯವರೇ? ನಿಮಗೆ ಯೋಗ್ಯತೆ ಇದೆಯಾ ಆ ಸ್ಥಾನದಲ್ಲಿ? 15 ಬಾರಿ ಬಡ್ಜೆಟ್ ಅನ್ನ ಮಂಡನೆ ಮಾಡಿದ್ದೀನಿ ಅಂತ ಹೇಳಿದ್ರಿ. ಯಾವ ಪುರುಷಾರ್ಥಕ್ಕೆ ಮಾಡಿದ್ರಿ ಸ್ವಾಮಿ ನೀವು? ಪಾಪರ ಔಟ್ ಇದೆಯಲ್ಲ ನಿಮ್ಮ ಬಡ್ಜೆಟ್ ಅಲ್ಲಿ ಗ್ಯಾರಂಟಿಗೋಸ್ಕರ 55,000 ಕೋಟಿಯನ್ನ ಮೀಸಲಿಟ್ಟಿದ್ದೀರಿ ಅಂತ ಬಡ್ಜೆಟ್ ಅಲ್ಲಿ ಓದಿದ್ರಿ ನೀವು ವಿಧಾನಸಭೆ ಒಳಗಡೆ. ನಾವು ಆ ಸಂದರ್ಭದಲ್ಲಿ ಇದು ಬೋಗಸ್ ಬಡ್ಜೆಟ್ಟು, ಆದಾಯ ಮತ್ತು ವೆಚ್ಚದ ತಾಳೆನೇ ಇಲ್ಲ ಇದರಲ್ಲಿ, ನಿಮ್ಗಿಷ್ಟು ಆದಾಯನೇ ಬರ್ತಾ ಇಲ್ಲ, ನೀವು ಆದಾಯವನ್ನ ಅಂಕಿಅಂಶಗಳನ್ನ ಸುಳ್ಳು ಕೊಡ್ತಾ ಇದ್ದೀರಾ ನೀವು ಅಂತೇಳಿ ಬೋಗಸ್ ಬಡ್ಜೆಟ್ ಅಂತ ಪ್ಲಕಾರ್ಡ್ಸ್ ಅನ್ನ ಹಿಡಿದ್ರಿ. ಅವಾಗ ನೀವೇನು ಹೇಳಿದ್ರಿ? ನಾನು ಬಡ್ಜೆಟ್ಟೇ ಇನ್ನ ನ್ಯಾಯವಾಗಿ ಓದಿಲ್ಲ, ಅವಾಗೇ ಪ್ರತಿಭಟನೆ ಮಾಡಿದ್ರಿ. ನಿಮ್ಮ ಯೋಗ್ಯತೆ ಅವತ್ತೇ ನಮ್ಗೆ ಗೊತ್ತಾಗಿತ್ತು, ಮೊದಲೇನೆ ಗೊತ್ತಾಗಿತ್ತು ನೀವು ಬಡ್ಜೆಟ್ ಯೋಗ್ಯತೆ ಏನು ಅನ್ನೋದು.
ಆ ಸಂದರ್ಭದಲ್ಲಿ ನೀವು ಬಡ್ಜೆಟಲ್ಲಿ ಅಲೋಕೇಶನ್ ಮಾಡಿದ್ದೀರ 55,000 ಕೋಟಿನ ನಿಮ್ಮ ಫ್ರೀ ಗ್ಯಾರಂಟಿಗಳೋಸ್ಕರ. ಈಗ ಸಂಬಳ ಕೊಡೋಕ್ಕೆ ಮುಂದಿನ ತಿಂಗಳಿಗೆ ಸಂಬಳ ಕೊಡೋಕ್ಕೆ ದುಡ್ಡಿಲ್ಲ ಅಂತೇಳಿ ಫೈನಾನ್ಸ್ ಡಿಪಾರ್ಟ್ಮೆಂಟ್ ಅವರು ವರದಿ ಕೊಟ್ಟಿದ್ದಾರೆ. ಈಗಾಗಲೇ ಸಂಬಳ ಕೊಡೋಕ್ಕೆ ಹಾಹಾಕಾರ ಆಗ್ಬೋದು ಅಂತೇಳಿ, ಎಲ್ಲಿ ನೌಕರರೆಲ್ಲ ದಂಗೆ ಹೇಳ್ತಾರೋ ಅಂತೇಳಿ ರಾತ್ರೋರಾತ್ರಿ ಇವತ್ತು ಸುಮಾರು 3,000ರಿಂದ 4,000 ಕೋಟಿ ಹೊರೆಯನ್ನ ರಾಜ್ಯದ ಜನಗಳ ಮೇಲೆ ಹಾಕ್ತಾ ಇದ್ದೀರ. ಪೆಟ್ರೋಲು ಮತ್ತು ಡೀಸೆಲ್ ಉಪಯೋಗ ಮಾಡೋರು ಯಾರು? ಯಾರು ಉಪಯೋಗ ಮಾಡ್ತಾರೆ? ಎಲ್ಲ ಬಡವರು, ಕೂಲಿ ಕೆಲಸ ಮಾಡೋರು, TVS ಅಲ್ಲಿ ಹೋಗ್ತಾರೆ, ಸಣ್ಣ ಸಣ್ಣ ಸ್ಕೂಟರ್ಗಳಲ್ಲಿ ಹೋಗ್ತಾರೆ, ಶಾಲೆಗೆ ಹೋಗುವಂಥ ಬಸ್ಗಳು, ಆಟೋ ರಿಕ್ಷಾ ಓಡಿಸ್ತಾರೆ. ದಿನದ ಸಂಪಾದನೆ ಅವ್ರದ್ದು 500 ರೂಪಾಯಿನೂ ಸಂಪಾದನೆ ಮಾಡೋಕ್ಕಾಗಲ್ಲ ಆಟೋ ರಿಕ್ಷಾದವರು. ಟ್ಯಾಕ್ಸಿ ಕತೆ ಏನು? ಅದಕ್ಕಿಂತ ಮುಖ್ಯವಾಗಿ ತರಕಾರಿ, ರೇಷನ್ನು ತರುವಂಥ ವೆಹಿಕಲ್ಸು, ಗೂಡ್ಸ್ ವೆಹಿಕಲ್ಲು, ಅದನ್ನು ಓಡಿಸೋವಂಥವ್ರು ಬಡವರೇ, ಡ್ರೈವರ್ಸ್ ಎಲ್ಲ. ಅವ್ರ ಕತೆ ಏನು? ಈಗ ತರಕಾರಿ ಬೆಲೆ ಏರ್ತು, ಹಾಲಿನ ಬೆಲೆ ಏರೇ ಏರಬೇಕು, ಯಾಕಂದ್ರೆ ಟ್ರಾನ್ಸ್ಪೋರ್ಟೇಷನ್ ಇದೆಲ್ಲ ಏರಿದ್ಮೇಲೆ ಹೋಟ್ಲುಗಳ ಕಾಫಿ ಬೆಲೆ, ಟೀ ಬೆಲೆನೂ ಏರ್ತದೆ. ಅಂದ್ರೆ ಜನ ಕಾಫಿ ಟೀ ಕುಡಿಯೋಕ್ಕೂ ಅತಂತ್ರ ಪರಿಸ್ಥಿತಿಯನ್ನ ತಂದಿಟ್ಟಂಥವರು ಈ ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಯ್ಯನವರ ನೇತೃತ್ವ ಸರ್ಕಾರ. ಟೀ ಕಾಫಿಗೂ ಬರಗಾಲ ಬರುವಂತ ಸ್ಥಿತಿಗೆ ಇವತ್ತು ಕಾಂಗ್ರೆಸ್ ಸರ್ಕಾರ ಜನಗಳ ಮೇಲೆ ಹೊರೆಯನ್ನ ಏರ್ತಾ ಇದೆ. ಇನ್ನು ಬೆಲೆ ಏರಿಕೆ ಗಗನಕ್ಕೆ ಏರ್ತತೆ. ಬೆಲೆ ಏರಿಕೆ ನಾಳೆಯಿಂದನೇ ಶುರು. ಆಟೋದವರು ನಮ್ಮ ಫೇರ್ ಜಾಸ್ತಿ ಮಾಡಬೇಕು ಅಂತಾರೆ. ಗೂಡ್ಸ್ ವೆಹಿಕಲ್ ಆಟೋಮೆಟಿಕ್ ಆಗಿ ಅವರು ಲಂಗು ಲಗಾಮಿಲ್ದೆ ಈಗ ಅವರು ಏರಿಕೆ ಮಾಡಲೇಬೇಕು. ಅವರು ಹೋಟ್ಲುಗಳವರು ಅವರು ಕೂಡ ಇನ್ನು ಸಭೆ ಮಾಡ್ತಾರೆ, ಅದು ಏರಿಕೆ ಮಾಡ್ತೈತೆ. ಇಷ್ಟು ಜ್ಞಾನ ಇಲ್ಲನ್ರಿ ನಿಮಗೆ? 15 ಬಡ್ಜೆಟನ್ನು ಮಂಡಿಸಿದಿರಲ್ಲ, ಪೆಟ್ರೋಲ್ ಡೀಸೆಲ್ ಮಾಡಿದ್ರೆ ಇವೆಲ್ಲ ಏರಿಕೆ ಆಗ್ತೈತೆ ಅನ್ನೋ ಜ್ಞಾನ, ಸಾಮಾನ್ಯ ಜ್ಞಾನ ಇಲ್ಲಲ್ರಿ ನಿಮಗೆ? ಬೊಗಳೆ ಬಡ್ಕೊಂಡ್ರೆ ಅವಾಗ ಮಾನ ಮರ್ಯಾದೆ ಇದೆಯಾ ಅಂತ. ನಿಮಗೇನು ಮಾನ ಮರ್ಯಾದೆ ಇದೆಯಾ?